ಬಿಜೆಪಿಗೂ ಮುನ್ನವೇ ಜೆಡಿಎಸ್ನಿಂದ ಧರ್ಮಸ್ಥಳ ಯಾತ್ರೆಯನ್ನ ಹಮ್ಮಿಕೊಳ್ಳುವಂತಹ ನಿರ್ಧಾರ ತೆಗೆದುಕೊಳ್ಳಲಾಗಿದೆ. ಧರ್ಮಸ್ಥಳ ಸತ್ಯ ಯಾತ್ರೆ ಹೆಸರಲ್ಲಿ ಜೆಡಿಎಸ್ ಯಾತ್ರೆಯನ್ನ ಹಮ್ಮಿಕೊಳ್ಳೋದಕ್ಕೆ ನಿರ್ಧಾರ ಮಾಡಿದೆ. ಆಗಸ್ಟ್ 31ಕ್ಕೆ ಧರ್ಮಸ್ಥಳ ಯಾತ್ರೆಗೆ ಜೆಡಿಎಸ್ ನಿರ್ಧಾರ ಮಾಡಿದೆ. ಅಪಪ್ರಚಾರದ ಹಿಂದೆ ಪಿತೂರಿ ಇದೆ ಅಂತ ಕಾಣಿಸ್ತಾ ಇದೆ. ನಾವು ನೈತಿಕವಾಗಿ ಧರ್ಮಸ್ಥಳಕ್ಕೆ ಬೆಂಬಲಿಸ್ತೀವಿ, ವೀರೇಂದ್ರ ಹೆಗ್ಗಡೆ ಪರ ಅಂತ ನಿಖಿಲ್ ಕುಮಾರಸ್ವಾಮಿ ಹೇಳಿಕೆ ಕೊಟ್ಟಿದ್ದಾರೆ. ಕಾರಿನಲ್ಲಿ ಧರ್ಮಸ್ಥಳಕ್ಕೆ ಬರಲಿರುವಂತಹ ಜೆಡಿಎಸ್ ನಾಯಕರು ನೇತ್ರಾವತಿ ನದಿ ತಟದಿಂದ ದೇಗುಲದವರೆಗೂ ಕೂಡ ಪಾದಯಾತ್ರೆಯನ್ನ ಹಮ್ಮಿಕೊಳ್ತೀವಿ ಅಂತ ಹೇಳಿದ್ದಾರೆ. ಆಗಸ್ಟ್ 31ಕ್ಕೆ ಧರ್ಮಸ್ಥಳದಲ್ಲಿ ಜೆಡಿಎಸ್ ನಾಯಕರ ನಡಿಗೆ ಕಾರ್ಯಕ್ರಮ ಇದೆ.
ರಾಜ್ಯಾದ್ಯಂತ ತೀವ್ರ ಚರ್ಚೆಗೆ ಗ್ರಾಸ ಆಗಿರುವಂತಹ ಧರ್ಮಸ್ಥಳ ಪ್ರಕರಣದ ಬಗ್ಗೆ ಇದೀಗ ಜೆಡಿಎಸ್ ಕೂಡ ಹೋರಾಟಕ್ಕೆ ಮುಂದುವರೆದಿದೆ. ಬಿಜೆಪಿ ಧರ್ಮಸ್ಥಳದಲ್ಲಿ ದೊಡ್ಡ ಸಮಾವೇಶವನ್ನ ನಡೆಸ್ತಾ ಇರುವಂತಹ ಬೆನ್ನಲ್ಲೇ ಜೆಡಿಎಸ್ ಕೂಡ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಧರ್ಮಸ್ಥಳಕ್ಕೆ ಯಾತ್ರೆಯನ್ನ ಹೊರಟಿದೆ. ಈ ಮೂಲಕ ಧರ್ಮಸ್ಥಳಕ್ಕೆ ನೈತಿಕ ಬೆಂಬಲವನ್ನು ಕೂಡ ವ್ಯಕ್ತಪಡಿಸ್ತಿದೆ. ನಮ್ಮ ಜೊತೆ ಜೆಡಿಎಸ್ ಯುವ ಘಟಕದ ಅಧ್ಯಕ್ಷರಾದಂತಹ ನಿಖಿಲ್ ಕುಮಾರಸ್ವಾಮಿ ಅವರಿದ್ದಾರೆ, ಮಾತಾಡ್ಸೋಣ. ಸರ್, ಬಿಜೆಪಿ ಅವರು ಯಾತ್ರೆಗೆ ಹೊರಡ್ತಾ ಇದ್ದಾರೆ, ಅದರ ಬೆನ್ನಲ್ಲೇ ತಾವು ಕೂಡ ಹೊರಡ್ತಾ ಇದ್ದೀರಾ. ಸ್ವಲ್ಪ ತಡ ಆಯ್ತು ಅಂತ ಅನ್ನಿಸ್ತಾ ಇಲ್ವಾ ನೀವು ಈ ಒಂದು ಪ್ರಕರಣವನ್ನು ಕೈಗೆತ್ತಿಕೊಳ್ಳುವಂತದ್ದು?
ಧರ್ಮಸ್ಥಳದ ವಿಚಾರವಾಗಿ ಮಂಜುನಾಥ ಸ್ವಾಮಿ ಮತ್ತೆ ಅಣ್ಣಪ್ಪನ ಒಂದು ವಿಚಾರವಾಗಿ ಜೊತೆಯಲ್ಲಿ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ವೀರೇಂದ್ರ ಹೆಗ್ಗಡೆ ಅವರು ಮತ್ತೆ ಅವರ ಕುಟುಂಬಸ್ಥರ ವಿಚಾರವಾಗಿ ನಮ್ಮ ಕುಟುಂಬ ಅವರ ಕುಟುಂಬ ಒಂದು ವಿಶೇಷವಾದಂಥ ಪರಸ್ಪರ ಒಂದು ಸಂಬಂಧವನ್ನು ಇಟ್ಕೊಂಡಿದ್ದೇವೆ. ಇವೆಲ್ಲವೂ ಕೂಡ ಕಳೆದ 1-1.5 ತಿಂಗಳಿಂದ ವಿಚಾರಗಳು ಬೆಳಕಿಗೆ ಬಂದು ಹಲವಾರು ಚರ್ಚೆಗಳು ಸಾರ್ವಜನಿಕ ವಲಯದಲ್ಲಿ ಆದಂಥ ಸಂದರ್ಭದಲ್ಲೂ ಕೂಡ ಸನ್ಮಾನ್ಯ ಕುಮಾರಣ್ಣ ಅವರು ವೀರೇಂದ್ರ ಹೆಗ್ಗಡೆ ಅವರಿಗೆ ದೂರವಾಣಿ ಮೂಲಕ ಮಾತನಾಡಿ ನೈತಿಕ ಬೆಂಬಲವನ್ನು ಸೂಚಿಸಿದ್ದೇವೆ. ನಾವು ಯಾವತ್ತಿಗೂ ಕೂಡ ಧರ್ಮಸ್ಥಳದ ವಿಚಾರವಾಗಿ, ಅದರಲ್ಲೂ ನಾನು ವೈಯಕ್ತಿಕವಾಗಿ ಅಸಂಖ್ಯಾತ ಸಂಖ್ಯೆಯಲ್ಲಿ ಇರ್ತಕ್ಕಂಥ ಕೋಟ್ಯಾಂತರ ಭಕ್ತರಲ್ಲಿ ಬಾಲ್ಯದಿಂದನೂ ಕೂಡ ನಾನು ನನ್ನ ಕುಟುಂಬದ ಸಮೇತ ಪ್ರತಿ ವರ್ಷವೂ ಕೂಡ ಆ ದೇಗುಲಕ್ಕೂ ನನಗೂ ವೈಯಕ್ತಿಕವಾಗಿ ಒಂದು ರೀತಿ ಒಂದು ಅವಿನಾಭಾವ ಸಂಬಂಧ. ತಮ್ಮ ಮಾಧ್ಯಮಕ್ಕೂ ಕೂಡ ನಾನು ಧನ್ಯವಾದಗಳನ್ನ ಸಲ್ಲಿಸಬೇಕಾಗ್ತದೆ. ಕಾರಣ, ಹಲವಾರು ಕಡೆ ಇಂಟರ್ನ್ಯಾಷನಲ್ ಪ್ಲಾಟ್ಫಾರ್ಮ್ಸ್ ಅಲ್ಲಿ ಇಂಟರ್ನ್ಯಾಷನಲ್ ಮೀಡಿಯಾ ಹೌಸಸ್ ಇರ್ಬೋದು ಅಥವಾ ಕೆಲವೊಂದಷ್ಟು ಯೂಟ್ಯೂಬ್ ಚಾನೆಲ್ಸ್ಗಳಲ್ಲಿ ಕೆಲವೊಂದಷ್ಟು ಆರ್ಗನೈಸೇಷನ್ಗಳು ಒಂದು ಕಾನ್ಸ್ಪಿರಸಿಯನ್ನ ಮಾಡಿ ವ್ಯವಸ್ಥಿತವಾದಂಥ ಸಂಘಟಿತ ಪಿತೂರಿಯನ್ನ ಮಾಡಿ ಧರ್ಮಸ್ಥಳದ ಬಗ್ಗೆ ಒಂದು ರೀತಿ ಅಪಮಾನ ಮಾಡ್ತಕ್ಕಂಥದ್ದು, ಅನುಮಾನದ ರೀತಿ ಧರ್ಮಸ್ಥಳದ ಒಂದು ದೇಗುಲವನ್ನ ಕಾಣ್ತಕ್ಕಂಥದ್ದಕ್ಕೆ ಹಲವಾರು ಎಪಿಸೋಡ್ಗಳನ್ನ ಕ್ರಿಯೇಟ್ ಮಾಡಿಸಿದ್ರು. ಬಟ್ ಇಲ್ಲಿ ಪ್ರಶ್ನೆ ಏನಂದ್ರೆ, ಕಾಂಗ್ರೆಸ್ನವ್ರು ಹೇಳ್ತಾರೆ SIT ರಚನೆ ಮಾಡಿದ ತಪ್ಪ ಅಂತ. ನಾವು SIT ರಚನೆ ಮಾಡಿದ ತಪ್ಪು ಅಂತ ಇಲ್ಲ, ಆದ್ರೆ SIT ರಚನೆ ಮಾಡಲಿಕ್ಕೆ ಯಾವ ಒಬ್ಬ ವ್ಯಕ್ತಿ, ಒಂದು ಹೆಣ್ಮಗಳು ಕೊಟ್ಟಂತ ಹೇಳಿಕೆ, ಒಂದು ಅನಾಮಧೇಯ, ಒಂದು ಮಾಸ್ಕ್ ಮ್ಯಾನ್ ಅಂತ ತಾವುಗಳೇನು ಕರ್ಕೊಂಡಿದ್ರಿ ಇಷ್ಟು ದಿನ, ಆ ವ್ಯಕ್ತಿಯ ಹಿನ್ನೆಲೆ ಏನು, ಆತ ಏನೋ ಒಂದು ಬುರುಡೆ ತಗೊಂಬಂದ, ಇನ್ನೂ ಹಲವಾರು ಮೆಸೆಕರ್ ಈ ತರ ಮಾಸ್ ಮೆಸೆಕರ್ ಆಗಿದೆ ಅಂತಕ್ಕಂಥದ್ರ ಬಗ್ಗೆ ಆತ ಏನು ಪ್ರಸ್ತಾವನೆ ಇಟ್ಟ, ಬಟ್ ಆತನ ಹಿನ್ನೆಲೆ ಏನು, ಆತನ್ನ ಫಸ್ಟ್ ನೀವು ಎಂಕ್ವೈರಿ ಮಾಡಬೇಕಾಗಿತ್ತು, ಅವನ ವೇಟೇಜ್ ಏನು, ಇದನ್ನ ನಿಜಕ್ಕೂ ಅಷ್ಟು ಸೀರಿಯಸ್ ಆಗಿ ಕನ್ಸಿಡರ್ ಮಾಡಬೇಕಾ ಆತನ ಮಾತನ್ನ ಅನ್ನೋದ್ರ ಬಗ್ಗೆ ಸರ್ಕಾರ ಯೋಚನೆ ಮಾಡಿದಿರ ತರಾತುರಿಯಲ್ಲಿ SIT ರಚನೆ ಮಾಡಿದ್ರು.
ಮತ್ತೊಂದ್ ಕಡೆ DCM ಧರ್ಮಸ್ಥಳದ ವಿಚಾರದಲ್ಲಿ ದೊಡ್ಡ ಷಡ್ಯಂತ್ರ ನಡೆದಿದೆ ಅಂತ ಹೇಳ್ತಾರೆ.
ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು.
ಇದು Asianet news network ಪ್ರಸ್ತುತಿ.